ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ ನಿಮಗೋಸ್ಕರ. ನಾವು ಹಲವಾರು ನದಿಗಳ ಸ್ನಾನವನ್ನು ಮಾಡ್ತೀವಿ. ಪುಣ್ಯ ನದಿ ಅಂತ ಹೇಳ್ಬಿಟ್ಟು ಹಲವಾರು ನದಿಗಳ ಸ್ನಾನವನ್ನು ಮಾಡ್ತೀವಿ. ಈ ನದಿ ಸ್ನಾನ ಮಾಡಬೇಕಾದ್ರೆ ಏನು ಒಂದು ವಿಶೇಷ ಅಂತ ಹೇಳಿದ್ರೆ, ನಮಗೆ ಆ ನದಿ ನೋಡಿದ ತಕ್ಷಣ ಬಹಳ ಖುಷಿಯಾಗ್ಬಿಡುತ್ತೆ. ಅದರಲ್ಲೂ ಬೇಸಿಗೆ ಕಾಲ ಆಯಿತು ಅಂದರೆ ನಮಗೆ ಅತ್ಯಂತ ಪ್ರೀತಿ ನದಿ ಅಂದರೆ. ಆದರೆ ಆ ನದಿಗಳ ಒಂದು ಸ್ನಾನದಿಂದ ನಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಯೋಗ, ಅದೃಷ್ಟ ಸಿಗುತ್ತೆ ಅಂತ ನೀವು ನಂಬ್ತೀರಾ? ಖಂಡಿತವಾಗ್ಲೂ ನಂಬಲೇಬೇಕಾಗತ್ತೆ. ಯಾಕಂದರೆ ಇಡೀ ಪ್ರಕೃತಿಯಲ್ಲಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ, ಅತಿ ಮನೋಹರವಾಗಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ನದಿಗಳು, ಸಮುದ್ರಗಳು. ನೀರು ಅಂತಕ್ಕಂಥದ್ದು ಯಾವತ್ತೂ ಕೂಡ ಪರಿಶುದ್ಧಳೆ. ಆ ನೀರನ್ನೇ ಉಪಯೋಗಿಸಿ ನಾವು ನಮ್ಮ ಜೀವನವನ್ನು ಸಾಗಿಸ್ತಾ ಇರ್ತೀವಿ. ಜೀವನದಿ ಅಂತೇಳಿ ಕರಿತೀವಿ. ಅಂದರೆ ನಮ್ಮ ಜೀವ ಉಳಿಬೇಕು ಅಂದರೆ ನಮಗೆ ಆ ನೀರು ಅಂತಕ್ಕಂಥದ್ದು ಬೇಕೇ ಬೇಕಾಗತ್ತೆ. ನಾವು ಪ್ರಾತಃ ಕಾಲದಲ್ಲಿ ಚಿಕ್ಕ ಮಕ್ಕಳಿಗೆ ಹೇಳ್ತೀವಿ, ಸ್ನಾನ ಮಾಡಬೇಕಾದ್ರೆ ದೇವರ ಶ್ಲೋಕವನ್ನು ಹೇಳ್ಬಿಟ್ಟು ಮಾಡಬೇಕು ಅಂತ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಇಂತಹ ಅದ್ಭುತ ಶ್ಲೋಕಗಳನ್ನ ಹೇಳ್ತಾ ಚಿಕ್ಕ ಮಕ್ಕಳಿಗೆ ಸ್ನಾನವನ್ನು ಮಾಡಿಸ್ತೀವಿ. ಹಲವಾರು ದೋಷಗಳನ್ನ ತೆಗೆಯುವಂಥವಳು ಗಂಗೆ. ಅಂಥ ಪವಿತ್ರವಾಗಿರ್ತಕ್ಕಂಥ ಈ ನದಿಗಳ ಒಂದು ವಿಶೇಷ ಅದ್ಭುತ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಯಾವುದೇ ಒಂದು ದೋಷಗಳಿದ್ರೂ ಕೂಡ, ಎಂಥದ್ದೇ ಶಾಪಗಳಿದ್ರೂ ಕೂಡ, ಆ ಪುಣ್ಯ ನದಿಯ ಒಂದು ಸ್ಪರ್ಶ ಮಾಡಿ ನದಿಯ ಒಂದು ಸ್ನಾನವನ್ನು ಮಾಡಿದಾಗ ಅಲ್ಲಿ ನಮಗೆ ಸಂಪೂರ್ಣವಾಗಿ ಆ ನಮ್ಮಲ್ಲಿರ್ತಕ್ಕಂಥ ಆ ಒಂದು ದೋಷಗಳಾಗಲಿ ಶಾಪಗಳಾಗಲಿ ಕ್ಲಿಯರ್ ಆಗುತ್ತೆ. ಆದರೆ ನಾವು ಮಾಡುವಂಥ ತಪ್ಪೇನು ಅಂತ ಹೇಳಿದ್ರೆ, ನಾವು ಹೋಗ್ತೀವಿ, ಸೀದಾ ನದಿಗೆ ಹೋಗಿ ಸ್ನಾನ ಮಾಡಿಬಿಡ್ತೀವಿ, ಬರ್ತೀವಿ, ಅದರಲ್ಲಿ ಈಜಾಡ್ತೀವಿ, ಒಂದು ಸ್ನಾನ ಆಯಿತು ಅಂತ ಅಂದ್ಕೊಳ್ತೀವಿ. ಆದರೆ ಯಾವಾಗಲೂ ಕೂಡ ನದಿಯ ಸ್ನಾನದಿಂದ ನಿಮಗೆ ವಿಶೇಷ ಪುಣ್ಯ ಪ್ರದಾನವಾಗಬೇಕು, ನಿಮ್ಮ ಜೀವನದಲ್ಲಿ ಅದೃಷ್ಟ ಬರಬೇಕು ಅಂತ ಹೇಳಿದ್ರೆ, ಪವಿತ್ರವಾಗಿರ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ನದಿಗಳ ಹತ್ರ ಹೋದಾಗ, ಉದಾಹರಣೆಗೆ ನಾವು ವಿಶೇಷವಾಗಿ ಈ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಕುಮಾರಧಾರ ನದಿ ನಮಗೆ ಸಿಗುತ್ತೆ, ಧರ್ಮಸ್ಥಳದಲ್ಲಿ ನೇತ್ರಾವತಿ ನದಿ ಸಿಗುತ್ತೆ, ತಾಮ್ರಪರ್ಣಿ ನದಿ ಸಿಗುತ್ತೆ, ಗಂಗೆ, ಯಮುನೆ, ಶುತುದ್ರಿ, ಮಹಾ ಮಾಹೆ, ತುಂಗಭದ್ರಾ ಇಂಥ ಪವಿತ್ರ ಪವಿತ್ರವಾಗಿರ್ತಕ್ಕಂಥ ಒಂದು ನದಿಗಳೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ನಮಗೆ ಸಿಗುವಂತೆ ಮಾಡುವಂಥ ಒಂದು ಶಕ್ತಿ ಆ ನದಿಗಳಿಗಿದೆ. ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ನದಿಗಳ ಹತ್ರ ಹೋದಾಗ ಮೊದಲಿಗೆ ನದಿಗೆ ಪೂಜೆಯನ್ನು ಮಾಡಬೇಕು. ನದಿಯ ದಡದಲ್ಲಿ ಅರಶಿನ ಕುಂಕುಮ ಎಲ್ಲ ಇಟ್ಟು ಆ ನದಿಗೆ ಒಂದು ಊದುಬತ್ತಿಯನ್ನು ಬೆಳಗಿ ಒಂದು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಆ ದೇವಿಗೆ ನಮಸ್ಕರಿಸ್ತಾ ತಮ್ಮ ಬಲಗಾಲನ್ನು ನದಿಯಲ್ಲಿ ಕೆಳಗಡೆ ಇಟ್ಬಿಟ್ಟು ನಾವು ನದಿಯಲ್ಲಿ ಇಳಿದು 3 ಸಲ ಮುಳುಗ ಹಾಕಿ ಅಥವಾ ಸ್ನಾನವನ್ನು ಮಾಡಿ ತಮ್ಮ ಎರಡೂ ಕೈಗಳಿಂದ ನದಿಯ ನೀರನ್ನು ತಗೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ತಾ 3 ಸಲ ನೀರನ್ನು ಅರ್ಘ್ಯ ಅಂತ ಹೇಳ್ತೀವಿ. ಅರ್ಘ್ಯವನ್ನು ನದಿಗೆ ಬಿಡಬೇಕು. ನದಿಗೆ ಬಿಟ್ಟು ಆ ನದಿಯ ನೀರಲ್ಲಿ ನಾವು ನಿಂತು ಸೂರ್ಯನನ್ನು ನೋಡಿ ನಮಸ್ಕರಿಸ್ತಾ, ನದಿಯ ನೀರಿಗೆ ನಮಸ್ಕರಿಸ್ತಾ ನಾವು ಸಂಪೂರ್ಣವಾಗಿರ್ತಕ್ಕಂಥ ಶುಭ್ರರಾಗಿ ಸ್ನಾನವನ್ನು ಮಾಡಿ ಬರಬೇಕು. ಬಂದ ಮೇಲೆ ನೀವು ಅಲ್ಲಿ ಇರ್ತಕ್ಕಂಥ ದೇವಿಯ ಒಂದು ಸ್ಥಳ ಇರ್ಬೋದು ಅಥವಾ ದೇವತೆಗಳ ಸ್ಥಳ ಇರ್ಬೋದು, ಆ ಒಂದು ಸಾನ್ನಿಧ್ಯಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನ ಯಥಾಶಕ್ತಿಯಾಗಿ ಮಾಡ್ಬೋದು. ಅದೇ ನದಿಯನ್ನು ನೋಡಿದ ತಕ್ಷಣ ಆ ನದಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡಿ ನೀವು ಇಳಿಬೇಕಾಗತ್ತೆ. ಕೆಲವು ನದಿಯಲ್ಲಿ ಒಂದು ಮೀನುಗಳಿರುತ್ತೆ. ಆ ಮೀನಿಗೆ ನಾವು ಕೊಡುವಂಥ ಆಹಾರ ಇದೆಯಲ್ಲ, ಅದು ನಮ್ಮ ಎಷ್ಟೋ ಜನ್ಮದ ಒಂದು ಕರ್ಮವನ್ನು ಅದು ತಿಂದ್ಬಿಡುತ್ತೆ. ಅಂತಹ ಅದ್ಭುತ ಶಕ್ತಿ ಇರುತ್ತೆ. ಸುಮ್ಮನೆ ನಾವೇನೋ ಒಂದು ಮನೋರಂಜನೆಗೋಸ್ಕರ ಹೋಗಿ ಅದಕ್ಕೆ ಆಹಾರ ಹಾಕೋದಲ್ಲ. ಅಲ್ಲಿ ಇರುವಂತಹ ಒಂದು ಕಡಲೆಪುರಿ ಅಂತ ಇರ್ಬೋದು, ಅಕ್ಕಿಯಿಂದ ಮಾಡಿರ್ತಕ್ಕಂಥದ್ದು, ಅದೆಲ್ಲ ಹಾಕಬೇಕು ಅಂತ ಹೇಳಿದ್ರೆ ಅದರಿಂದ ನಮಗೆ ಎಷ್ಟೋ ಜನ್ಮದ ಕರ್ಮಗಳು ಕೂಡ ಹೋಗ್ಬಿಡುತ್ತೆ. ಹಾಗಾಗಿ ನದಿಯ ಸ್ನಾನವನ್ನು ಮಾಡಬೇಕಾದ್ರೆ ನೀವು ನದಿಯ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಿ ನದಿಗೆ ಇಳಿದು ನದಿಗೆ ಅರ್ಘ್ಯವನ್ನು ಕೊಟ್ಟು ನಮಸ್ಕಾರ ಮಾಡಿ ನದಿಯ ಸ್ನಾನವನ್ನು ಸಂಪೂರ್ಣವಾಗಿ ಮಾಡಿ ಬರುವಂಥದ್ದು. ಎಷ್ಟೋ ಸಲ ಹೇಳ್ತೀವಿ ನಾವು, ಗ್ರಹಣ ಕಾಲದಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಕಾಲದಲ್ಲಿ, ಪರ್ವಕಾಲಗಳಲ್ಲಿ ನದಿಯ ದಡೆಯ ಮೇಲೆ ಕೂತ್ಕೊಂಡು ವಿಶೇಷವಾಗಿರ್ತಕ್ಕಂಥ ಮಂತ್ರ ಜಪವನ್ನು ಮಾಡಿ ಅಂತ. ಆ ಮಂತ್ರ ಜಪ ಮಾಡೋದಿದೆಯಲ್ಲ, ಆ ಮಂತ್ರ ಜಪದ ಎನರ್ಜಿ ಹೆಂಗೆ ಉಂಟಾಗುತ್ತೆ, ನಿಮಗೆ ಅನುಕೂಲ ಆಗುತ್ತೆ ಅಂದರೆ, ಆ ನದಿ ಅಂತಕ್ಕಂಥದ್ದೇನಿದೆ, ಆ ನದಿಯಲ್ಲಿ ಇರುವಂತಹ ಆ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿ ನೀವು ಮಾಡುವಂತಹ ಮಂತ್ರ ಜಪವನ್ನೆಲ್ಲ ಅದು ಆಕರ್ಷಿಸುತ್ತೆ. ಆಕರ್ಷಿಸಿ ನೀವು ಯಾವ ಯಾವ ದೇವತೆಗಳ ಒಂದು ಮಂತ್ರವನ್ನು ಮಾಡ್ತೀರೋ ಆ ದೇವತೆಗಳಿಂದ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ಕೊಡೋದಕ್ಕೆ ಈ ನದಿ ಅಂತಕ್ಕಂಥ ಸಹಾಯ ಮಾಡುತ್ತೆ. ಹಾಗಾಗಿ ನದಿ ದಡದಲ್ಲಿ ಗ್ರಹಣ ಕಾಲ, ಅಮಾವಾಸ್ಯೆ ಹುಣ್ಣಿಮೆ ಕಾಲದಲ್ಲಿ ಕೂತ್ಕೊಂಡು ಜಪವನ್ನು ಮಾಡ್ತಾರೆ ಋಷಿಮುನಿಗಳು. ಹಿಂದೆ ಪುರಾತನ ಕಾಲದಲ್ಲೆಲ್ಲ ನೀರು ಎಲ್ಲಿದೆಯೋ ಅಲ್ಲೇ ಕೂತ್ಕೊಂಡೇ ಜಪವನ್ನು ಮಾಡ್ತಾ ಇದ್ದಿದ್ದು. ಬೇರೆ ಎಲ್ಲೂ ಕೂತ್ಕೊಂಡ್ರು ಕೂಡ ಆ ಒಂದು ಶಕ್ತಿ, ಆ ಒಂದು ಎನರ್ಜಿ ಅಂತಕ್ಕಂಥದ್ದು ಸಿಗ್ತಾ ಇರಲಿಲ್ಲ. ಹಾಗಾಗಿ ನೀರ ಹತ್ರ ಕೂತ್ಕೊಂಡು ಪೂಜೆ ಪುನಸ್ಕಾರಗಳನ್ನ ಮಾಡಿ ಜಪತಪಗಳನ್ನ ಮಾಡ್ತಾಯಿದ್ರು. ಹಾಗಾಗಿ ಯಾವತ್ತೂ ಕೂಡ ನದಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ಒಂದು ಶಕ್ತಿಯನ್ನು ನೀವು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಮಾಹಿತಿ. ನಮಸ್ಕಾರ.